ಮ್ಯಾಮ್ ಕುಡಿತಾ ಇದ್ದಾರೆ. ಇದ್ರಲ್ಲಿ ಏನು mix? Hi guys, welcome back to my YouTube channel. ನಾನೊಂದು ಕಡೆಗೆ ಬಂಗಾರಪೇಟೆ ಅಂತ ಇದೆ, ಅಲ್ಲಿಗೆ ನಾನು ಹೋಟೆಲ್ಗೆ ಹೋಗಿದ್ದೆ. ಹೋಟೆಲ್ ಅಂದರೆ ಒಂದು ಸಣ್ಣ ಅಂಗಡಿಗೆ ಹೋಗಿದ್ದೆ. ಸಣ್ಣ ಅಂದರೆ ಮೀಡಿಯಮ್ ಸೈಜ್ ಅಂಗಡಿ. ಹಾಗೆ ಅಲ್ಲಿಗೆ ನಾನು ಹೋಗಿದ್ದೆ, ನಾನು ಮತ್ತು ಫಿಸಿಯೋ ಮ್ಯಾಮ್. ಅಲ್ಲಿ ಒಂದು ಸ್ವಲ್ಪ ತಿಂದಿದ್ವಿ. ಅದನ್ನು ನಾನು ವ್ಲಾಗಲ್ಲಿ ಹಾಕಿದ್ದೇನೆ. ನೀವೆಲ್ಲರೂ ಕೂಡ ನನಗೆ ಇದೇ ಥರ ಎಲ್ಲ ತನಕ ಸಪೋರ್ಟ್ ಮಾಡಿ. Friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಬೀಡು ಹೆವಿ ಏನು 10 ಲಕ್ಷ, 11 ಲಕ್ಷ ಬೀಡಿಗೆ
ಡಿಫ್ರೆಂಟ್ ಆಗಿ ವಿಡಿಯೋ ಮಾಡುವ ಹೇಳಿ ಇವತ್ತೊಂದು ಬಂಗಾರಪೇಟೆ ಪಾನಿಪುರಿಗೆ ಬಂದಿದ್ದೇನೆ.
ಅಂದಾಜು ನಮ್ಮ ಮಾಮ ನೋಡು, 3 ಲಕ್ಷ, 3.5 ಕೂಗ್ತೀನಿ ಅಂತ ಇಲ್ಲಂತು.
ಇಲ್ಲಿ ಸ್ಪೆಷಲ್ ಇಲ್ಲಿ ಫಸ್ಟಿಗೆ ಪಾನಿಪುರಿ ಎಲ್ಲ ಕಡೆ ಗ್ರೀನ್ ಕಲರ್ ವೈಟ್ ಕಲರ್ ಇದೇ ಸ್ಪೆಷಲ್.
ಆಮೇಲೆ ಕೂಗ್ಬೇಕಾದ್ರೆ ಫೋನ್ ಮಾಡ್ದು ಒಂದು 12 ಮುಕ್ಕಾಲಲ್ಲಿ.
ಆಮೇಲೆ ಒಂದು ಪಾನಿಪುರಿ ಆರ್ಡರ್ ಮಾಡಿದ್ದೇನೆ, ಆಮೇಲೆ ದಹಿ ಪುರಿ, ಇನ್ನೊಂದು ನಿಪ್ಪಟ್ಟು ಮಸಾಲ ಆರ್ಡರ್ ಮಾಡಿದ್ದೇನೆ. ಹಾಗೆ ಈ ವ್ಲಾಗ್ನ ನಾನು ನಿಮ್ಮ ಎದುರು ತೋರಿಸ್ಬೇಕು ಅಂತ ಹೇಳಿ ನೋಡುವ ಅಂತ ಹೇಳಿ ಫುಡ್ ವ್ಲಾಗ್ ಮಾಡಿದ್ರೆ ಎಷ್ಟು ವ್ಯೂಸ್ ಬರ್ತದೆ ಅಂತ ಹೇಳಿ ಚಾನಲ್.
ಆಮೇಲೆ ಫೋನ್ ಮಾಡಿದ್ರೆ
ಬನ್ನಿ ಹಾಗಾದ್ರೆ ಇವಾಗ ಒಂದು ಟೇಸ್ಟ್ ಮಾಡಿ ನೋಡುವ ಯಾವ ಥರ ಇದೆ ಅಂತ ಹೇಳಿ. ಬನ್ನಿ ಹಾಗಾದ್ರೆ ಇವಾಗ ಟೇಸ್ಟ್ ಮಾಡುವ ಪಾನಿಪುರಿ ಯಾವ ಥರ ಇದೆ ಅಂತ ಹೇಳಿ. ಫಸ್ಟಿಗೆ ಪಾನಿ, ಇಲ್ಲಿ ಪಾನಿ ಇದೆ. ಪಾನಿಪುರಿ ಹಾಕೊಂಡು ನೆಕ್ಸ್ಟ್ ಇದು ಪಾನಿ ನಮ್ಮ ಮ್ಯಾಮ್ ಕುಡಿತಾ ಇದ್ದಾರೆ. ಇದ್ರಲ್ಲಿ ಏನ್ ಮಿಕ್ಸ್ ಆಗಿದೆ?
ಗೊತ್ತಿಲ್ಲ.
ಜಿಂಜರ್, ಮೋಸ್ಟ್ಲಿ ಒಂದು ಜಿಂಜರ್. ಇವಾಗ ನೆಕ್ಸ್ಟ್ ನಾವು ಆರ್ಡರ್ ಮಾಡಿದ್ದು ದಹಿ ಆರ್ಡರ್ ಮಾಡಿದ್ದು. ಸೊ ನೋಡುವ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳಿ. ಫಸ್ಟಿಗೆ ಇಲ್ಲಿ ಮಿಕ್ಸರ್ ಹಾಕಿದ್ದಾರೆ, ಮೊಸರು ಹಾಕಿದ್ದಾರೆ, ಆಮೇಲೆ ಇದು ಮಿಕ್ಸರ್ ಹಾಕಿದ್ದಾರೆ, ಮಿಕ್ಸರ್ ಹಾಕಿದ್ದಾರೆ, ಆರೆಂಜ್ ಕಲರ್ ಮಿಕ್ಸರ್. ಆಮೇಲೆ ಪಾನಿಪುರಿ ಇದೆ. ಪಾನಿಪುರಿ ಎಲ್ಲ ಅದಕ್ಕೆ ಎಂತ ಹೇಳ್ತಾರೆ?
ಇವಾಗ ಇವಾಗ ಅವನೇ 9 ಗಂಟೆ ಕ್ಲೋಸ್ ನಾಳೆ ತೋರಿಸ್ತೀನಿ, ನಾಳೆ ಸೋಮವಾರ.
ನೋಡುವ ಇವಾಗ ಟೇಸ್ಟ್ ಯಾವ ಥರ ಇದೆ. ಇವಾಗ ನೋಡುವ ಈಗ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳಿ. ಇವಾಗ ನಾವು ಲಾಸ್ಟ್ ಒಂದು ಆರ್ಡರ್ ಮಾಡಿದರೆ ಇದು ನಿಪ್ಪಟ್ಟು ಮಸಾಲ ಅಂತ ಹೇಳಿ, ಅದರ ಟೇಸ್ಟ್ ಕೂಡ ಒಮ್ಮೆ ನೋಡೇ ಬಿಡುವ ಯಾವ ಥರ ಇದೆ ಅಂತ ಹೇಳಿ. ಇದು ಕೂಡ ಓಕೆ. ನನಗಿಷ್ಟ ಆದ್ದು ದಹಿ ಪುರಿ ತುಂಬ ಇಷ್ಟ ಆಯಿತು ಇದು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೇನೆ. ಇದೊಂದು 3 ಮಿನಿಟ್ಸ್ ವ್ಲಾಗ್. ನೀವೆಲ್ಲರೂ ಕೂಡ ನನಗೆ ಈ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವ್ಲಾಗ್ ಕೂಡ ನಿಮಗೆ ಫುಡ್ ವ್ಲಾಗ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ತಪ್ಪದೇ ಕಮೆಂಟ್ ಮಾಡಿ. Tata, bye bye, take care.
ಎಲ್ಲರೂ ಕೂಡ ವ್ಲಾಗ್ ನೋಡ್ಕೊಂಡು ಬಂದ್ರಲ್ಲ, ಹೇಗಿದೆ ವ್ಲಾಗ್ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇದೇ ಥರ ನಿಮಗೆ ಫುಡ್ ವ್ಲಾಗ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಕು, ಫುಡ್ ವ್ಲಾಗ್ ಪ್ಲೀಸ್ ಅಂತ ಹೇಳಿ. ಹಾಗೆ ನಾನು ಬೇರೆ ಬೇರೆ ಥರದ ಫುಡ್ದು ಟ್ರೈ ಮಾಡ್ತಾನೆ. ಇದೊಂದು ಅಷ್ಟೊಂದೇನು ಚೆನ್ನಾಗಾಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹೇಗಾಗ್ತದೆ ಅಂತೇಳಿ ಟ್ರೈ ಮಾಡಿದ್ದು. ಆದರೂ ಸ್ವಲ್ಪ ನಾಚಿಕೆ ಎಲ್ಲ ಆಗಿತ್ತು. ಅದರ ಮಧ್ಯದಲ್ಲೂ ನಾನು ವ್ಲಾಗ್ ಮಾಡಿದೆ. ಹಾಗೆ tata, bye bye, take care. ಇನ್ನೊಂದು ವ್ಲಾಗಲ್ಲಿ ಸಿಗುವ.